ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಮಾರ್ಚ್ 23ರಂದು ನಾವು ಹುತಾತ್ಮರಾಗಿರುವಂತಹ ವೀರ ಯೋಧರ ಸ್ಮರಣೆಯ ಬಗ್ಗೆ ಒಂದು ಸಂದೇಶದ ವಿಡಿಯೋವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರುವ ಪ್ರಯತ್ನ ಮಾಡುತ್ತಿದ್ದೇನೆ. ಇವತ್ತಿನ ವೀರ ಯೋಧರ ಬಗ್ಗೆ, ಹುತಾತ್ಮರಾದಂಥ ವೀರ ಯೋಧರ ಬಗ್ಗೆ ನನ್ನ ಅನಿಸಿಕೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದೇನೆ. ವಿಷಯ ಏನಪ್ಪ ಅಂದರೆ, ಭಗತ್ ಸಿಂಗ್ ಮತ್ತು ರಾಜ್ಗುರು, ಸುಖದೇವ್ ಇವರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ದೇಶದ ಸ್ವತಂತ್ರಕ್ಕಾಗಿ ಅವರು ಹೋರಾಟ ಮಾಡಿ ದೇಶವನ್ನು ಸ್ವತಂತ್ರಗೊಳಿಸುವ ಸಲುವಾಗಿ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದಂತಹ ವೀರಯೋಧರು. ಅವರ ಸ್ಮರಣೆ ನಾವು ಇಂದು ಮಾಡಬೇಕಾದಂಥ ಸಂದರ್ಭ. ಏತಕ್ಕಾಗಿ ಅಂದರೆ, ತಮ್ಮ ಆತ್ಮ ತ್ಯಾಗ ಮಾಡಿದ್ದು ದೇಶಕ್ಕಾಗಿ. ಬೇರೇನವರು ತಮ್ಮ ಆಸೆ ಇರಲಿಲ್ಲ. ದೇಶ ಸ್ವತಂತ್ರವಾಗಬೇಕು, ದೇಶ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅನ್ನುವುದೊಂದೇ ಕನಸು. ನಾವು ದೇಶಕ್ಕಾಗಿ ಏನಾದರೂ ಮಾಡಬೇಕು, ನಮ್ಮ ಕೊಡುಗೆ ಏನಾದರೂ ದೇಶಕ್ಕೆ ಕೊಡಬೇಕಂತ ಹೇಳಿ ಅವರು ಮೂರು ಜನ ವೀರರು ದೇಶಕ್ಕಾಗಿ ಹೋರಾಡಿದರು. ಹೋರಾಡಿ ಅವರು ಕೊನೆಗೆ ಮೂರು ಜನ ವೀರಮರಣ ಅಪ್ಪಿದರು. ಅಂದರೆ ಗಲ್ಲಿಗೆ ಬ್ರಿಟಿಷ್ ಸರ್ಕಾರ ಅವರಿಗೆ ಗಲ್ಲಿಗೇರಿಸ್ತೇನೆ ಅಂದರು. ಆಗ ಅವರು ಧೈರ್ಯದಿಂದ ಗಲ್ಲಿಗೆ ಏರಲು ತಯಾರಾದರು. ಅಂಥ ವೀರರು ಇಂದು ನಾವು ಮಾರ್ಚ್ 23 ಅವರ ಗಲ್ಲಿಗೇರಿಸಿದ ದಿನವನ್ನು, ಅವರ ಸ್ಮರಣೆಯನ್ನು ನಾವು ಮಾಡೋಣ. ನಾವು ಅದು ಮರೆಯೋದು ಬೇಡ ಅಂತ ಹೇಳುತ್ತಾ, ಇವತ್ತಿನ ಸಂದರ್ಭದಲ್ಲಿ ಒಂದು ಜಾಗೃತಿ ಗೀತೆಯೊಂದಿಗೆ ವೀರ ಯೋಧರಿಗೆ ಒಂದು ನಮ್ಮಿಂದ ಸಲಾಂ ಅಂತ, ಅಂದರೆ ಸೆಲ್ಯೂಟ್ ಹೊಡೆಯೋದ್ರ ಮೂಲಕ ಅವರಿಗೆ, ವೀರ ಯೋಧರಿಗೆ ಒಂದು ಸ್ಮರಣೆಯನ್ನು ಮಾಡೋಣ. ಅವರು ಸ್ಮರಣೆ ಗೀತೆಯೊಂದಿಗೆ ಪ್ರಾರಂಭಿಸೋಣ ಅಂತ ಹೇಳುತ್ತಾ, ನನ್ನ ಈ ಕಾರ್ಯಕ್ರಮದಲ್ಲಿ ಹಾಡಿದಂಥ ಕಲ್ಯಾಣಿ ತುಕ್ಕಾಣಿ ಸರ್ ಅವರು ವೀರ ಯೋಧರ ಜಾಗೃತಿ ಗೀತೆಯನ್ನು ಹಾಡಲು ಬರ್ತಾ ಇದ್ದಾರೆ. ಅವರಿಗೆ ಸ್ವಾಗತಿಸುತ್ತಾ.
ಆತ್ಮೀಯ ಎಲ್ಲ ಭಾರತ ದೇಶದ ವಾಸಿಗಳಿಗೆ, ಹುತಾತ್ಮರಾಗ್ತಕ್ಕಂಥ ವೀರ್ ಭಗತ್ ಸಿಂಗ್ ಅವರ 23ನೆಯ ದಿನದಂದು ಸುಖದೇವ್, ಗುರುದೇವ್, ಭಗತ್ ಸಿಂಗ್ ಅವರಿಗೆ ಹುತಾತ್ಮರಾದರು, ದೇಶಕ್ಕಾಗಿ ತ್ಯಾಗ ಬಲಿ ನೀಡಿದರು. ಅಂಥ ಒಂದು ಯೋಧರಿಗೆ ನಾವು ಕೋಟಿ ಕೋಟಿ ನಮನಗಳನ್ನು ಸಂಸ್ಕಾರ ಬೆಳಕು ವತಿಯಿಂದ ನಮನಗಳನ್ನು ಹೇಳ್ತೇವೆ. ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಅವರು ಗೀತೆಯನ್ನು ರಚನೆ ಮಾಡಿದ್ದಾರೆ. ಓ ಭಾರತಾಂಬೆಯ ಸ್ವಾಭಿಮಾನಿ ಮಕ್ಕಳೇ, ಓ ಭಾರತಾಂಬೆಯ ಸ್ವಾಭಿಮಾನಿ ಮಕ್ಕಳೇ, ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ, ಹೇಳಿ ಹೇಳಿ ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ಅಂದು ಹೋದ ವೈರಿಗಳು ಮತ್ತೆ ಮರಳಿ ಬಂದಿಹರು, ಗ್ಯಾಂಡ ಕಲ್ಲೆಸರಿನಲ್ಲಿ ದೇಶದೊಳಗೆ ನುಸುಳಿಯರು, ವಿಶ್ವ ವ್ಯಾಪಾರ ನೆಪದಿ ಮೋಸದಿಂದ ಜಾರುತಿಹರು. ಹೇಳಿ ಹೇಳಿ ಮತ್ತೊಮ್ಮೆ ಇನ್ಕಿಲಾಬ್ ಜಿಂದಾಬಾದ್, ಹೇಳಿ ಹೇಳಿ ಮತ್ತೊಮ್ಮೆ ಇನ್ಕಿಲಾಬ್ ಜಿಂದಾಬಾದ್. ಕಿತ್ತೂರು ಚೆನ್ನಮ್ಮ ಟಿಪ್ಪು ಸುಲ್ತಾನರು ಎತ್ತಿದ ಮೊದಲ ದನಿಯು ದೇಶದಲ್ಲಿ ಮೊಳಗಿತು, ಗಾಂಧಿ ಸುಭಾಷ್ ನೆಹರು ದನಿಯು ದೇಶದಲ್ಲಿ ಹರಡಿತು, ಚಂದ್ರಶೇಖರ್ ಆಜಾದರ ರಕ್ತ ನೆಲದ ಮೇಲೆ ಚೆಲ್ಲಿ. ನೆನೆಯಿರಿ ಆ ದಿನಗಳು, ನೆನೆಯಿರಿ ಆ ದಿನಗಳು, ನೆನೆಯಿರಿ ಆ ದಿನಗಳು, ನೆನೆಯಿರಿ ಆ ದಿನಗಳು. ಓ ಭಾರತಾಂಬೆಯ ಸ್ವಾಭಿಮಾನಿ ಮಕ್ಕಳೇ, ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ, ಹೇಳಿ ಹೇಳಿ ಇನ್ಕಿಲಾಬ್ ಜಿಂದಾಬಾದ್. ದೇಶವನ್ನೇ ಆಳುವರು ದೇಶವನ್ನೇ ಮಾರುತಿಹರು, ದೇಶವನ್ನೇ ಆಳುವರು ದೇಶವನ್ನೇ ಮಾರುತಿಹರು, ದೇಶದ ರಕ್ಷಣೆಗೆ ದೇಶದ್ರೋಹಿಯಾಗಿರು. ಹೇಳಿ ಹೇಳಿ ಮತ್ತೊಮ್ಮೆ ಇನ್ಕಿಲಾಬ್ ಜಿಂದಾಬಾದ್, ಹೇಳಿ ಹೇಳಿ ಮತ್ತೊಮ್ಮೆ ಇನ್ಕಿಲಾಬ್ ಜಿಂದಾಬಾದ್. ಧ್ವಜವ ಮೇಲೆತ್ತಿರಿ ದೇಶವನ್ನೇ ಉಳಿಸಿರಿ, ಧ್ವಜವ ಮೇಲೆತ್ತಿರಿ ದೇಶವನ್ನೇ ಉಳಿಸಿರಿ. ಓ ಭಾರತಾಂಬೆಯ ಸ್ವಾಭಿಮಾನಿ ಮಕ್ಕಳೇ, ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ, ಹೇಳಿ ಹೇಳಿ ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ತಮ್ಮೆಲ್ಲರೂ ಕೂಡ ಕೋಟಿ ಕೋಟಿ ನಮನಗಳು.
ಇವತ್ತಿನ ಕಾರ್ಯಕ್ರಮ ನಿಮಗೆ ಹೇಗನಿಸಿದೆ ಅನ್ನುವುದನ್ನು ನೀವು ಎಲ್ಲರೂ ವೀಕ್ಷಣೆ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.